ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ ಮಗಳೇ, ಜೀವವು ಮಾರ್ಗವು ಸತ್ಯವು ನಾನೇ ಎಂಬುದಾಗಿ ಪ್ರಭು ನಮಗೆ ಹೇಳಿದ್ದಾರೆ. ನಾನೇ ಶಾಂತಿ ಎಂಬುದಾಗಿ ಹೇಳಿದ್ದಾರೆ. ಮಾತ್ರವಲ್ಲ, ನನ್ನನ್ನು ಮತ್ತು ನಿಮ್ಮನ್ನು ನೋಡಿ ಪ್ರಭು ಯೇಸು ಹೇಳಿದ್ದಾರೆ, ಈ ಧರೆಗೆ ನೀವೇ ಉಪ್ಪು, ಈ ಧರೆಗೆ ನೀವೇ ಜ್ಯೋತಿ ಎಂಬುದಾಗಿ. ನೋಡಿ, ಉಪ್ಪಾಗಿಯೂ ಬೆಳಕಾಗಿಯೂ ದೇವರು ನಮ್ಮನ್ನು ಈ ಲೋಕಕ್ಕೆ ಕಳುಹಿಸಿದ್ದಾರೆ. ರುಚಿ ಕೊಡುವ ಉಪ್ಪು. ಉಪ್ಪೇ ಸಪ್ಪೆಯಾದರೆ ಅದು ಕಾಲ್ತುಳಿತಕ್ಕೆ ಈಡಾಗುತ್ತದೆ ಎಂಬುದರಲ್ಲಿ ಸಂದೇಹವೇ ಇಲ್ಲ. ಯಾರು ಉಪ್ಪನ್ನು ಮುಟ್ಟೋದೇ ಇಲ್ಲ, ರಸ್ತೆಯಲ್ಲಿ ಹಾಗೆ ಬಿಸಾಡ್ತಾ ಇದ್ರು. ಒಂದು ಪಕ್ಷ ಉಪ್ಪು ಸಪ್ಪೆ ಆಗಿದ್ರೆ ಮರಳಾಗಿರ್ಬಹುದು ಅಂತ ಕಾಣುತ್ತೆ, ಮರಳಾಗಿ ಉಪಯೋಗಿಸಿದ್ದಿರಬಹುದು. ಆದರೆ ಉಪ್ಪು ರುಚಿ, ಪ್ರತಿಯೊಬ್ಬ ಮನುಷ್ಯನಿಗೂ ರುಚಿ ಕೊಡುವಂಥದ್ದು, ನಾಲಿಗೆಗೆ ರುಚಿ ಕೊಡುವಂಥದ್ದು ಹಾಗೂ ವೈರಾಣುಗಳನ್ನು ನಶಿಸುವಂಥದ್ದು. ಪ್ರಿಯ ಸಹೋದರನೇ ಸಹೋದರಿಯೇ, ಬೆಳಕು ಪ್ರತಿಯೊಬ್ಬರಿಗೂ ಕತ್ತಲೆಯನ್ನು ಹೋಗಲಾಡಿಸುವಂತಹ ಸಾಧನ. ಒಂದು ಪಕ್ಷ ಬೆಳಕಿಲ್ಲದೆ ಹೋಗಿದ್ದರೆ ಈ ಲೋಕ ಕತ್ತಲಾಗಿರ್ತಾ ಇತ್ತು. ನಾವೇನನ್ನೂ ನೋಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ, ನಾವು ಏನನ್ನೂ ಸಹ ನಾವು ಬಯಸ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಹೌದು ಪ್ರಿಯ ಸಹೋದರನೇ, ನೀ ಚಿಂತಿಸು. ಈ ಬೆಳಗಿನ ಜಾವದಲ್ಲಿ ನಾವು ಚಿಂತಿಸಬೇಕು. ದೇವರು ನಿನ್ನನ್ನು ಈ ಬೆಳಗಿನ ಜಾವದಲ್ಲಿ ಕರೆದಿದ್ದಾರೆ. ಈ ಚಿಂತನೆಯಲ್ಲಿ ಒಂದಾಗುವುದಕ್ಕಾಗಿ ನಿನ್ನ ಕಿವಿಗಳನ್ನು ತೆರೆದಿದ್ದಾರೆ. ಯಾಕೆ ಚಿಂತಿಸು? ಈ ಬೆಳಗಿನ ಜಾವದಲ್ಲಿ ಈ ಚಿಂತನೆಯನ್ನು ಗ್ರಹಿಸಲು ಏನು ಕಾರಣ? ಚಿಂತಿಸು. ಈ ಒಂದು ಸಂದರ್ಭ, ಈ ಒಂದು ವಾಕ್ಯ ನಿನ್ನಲ್ಲಿ ನೆಲೆಯೂರಿದೆ, ಆದರೆ ಅದು ಏನು ಕಾರಣ? ಹೌದು ಪ್ರಿಯ ಸಹೋದರನೇ ಸಹೋದರಿಯೇ, ನಾವು ದೇವರ ವಾಕ್ಯದಲ್ಲಿ ಭರವಸೆ ಇಡಬೇಕು. ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿ ಜೀವಿಸಬೇಕು. ದೇವರು ನಮ್ಮ ಜೀವಿತದಲ್ಲಿ ಮಾಡಿದಂತಹ ಕಾರ್ಯಗಳನ್ನ ನಾವು ತಿಳಿಯಪಡಿಸಬೇಕು. ನನ್ನ ಜೀವಿತವು ದೇವರು ಯಾವ ರೀತಿ ಬದಲಾವಣೆಯಾಗಿದ್ದಾರೆ, ಬದಲಾವಣೆ ಪಡಿಸಿದ್ದಾರೆ. ಇಷ್ಟು ಕಾಲ ನಾನು ಪಾಪದಲ್ಲಿದ್ದೆ, ಪಾಪವು ನನ್ನಿಂದ ದೂರಾಗಿದೆ. ಸುಳ್ಳಿನಲ್ಲಿದ್ದೆ, ಸುಳ್ಳು ನನ್ನಿಂದ ದೂರಾಗಿದೆ. ನಾನು ವಂಚನೆಯಲ್ಲಿದ್ದೆ, ವಂಚನೆ ನನ್ನಿಂದ ದೂರವಾಗಿದೆ. ದೂಷಣೆ ಮಾತುಗಳನ್ನು ಆಡುತ್ತಾ ಇದ್ದೆ, ಈಗ ನಾನು ದೂಷಣೆಯ ಮಾತುಗಳನ್ನು ಆಡುತ್ತಾ ಇಲ್ಲ. ನಾನು ಕಳ್ಳತನ ಮಾಡುತ್ತಾ ಇದ್ದೆ, ಈಗ ಅದು ನನ್ನಲ್ಲಿಲ್ಲ. ನಾನು ವ್ಯಭಿಚಾರ ಮಾಡುತ್ತಿದ್ದೆ, ಅದು ಈಗ ನನ್ನಲ್ಲಿಲ್ಲ. ನನ್ನಲ್ಲಿ ಕೆಟ್ಟತನವಿತ್ತು, ನನ್ನಲ್ಲಿ ವೈರಾಗ್ಯವಿತ್ತು, ನನ್ನಲ್ಲಿ ಶತ್ರುತ್ವವಿತ್ತು, ಈಗ ದಾವುದು ನನ್ನಲ್ಲಿಲ್ಲ.
ಪ್ರಿಯರೇ, ಇದನ್ನು ಕುರಿತೇ ದೇವರ ವಾಕ್ಯ ಹೇಳುತ್ತಾ ಇದೆ, ದೇವರು ಮಾಡಿದಂತಹ ಕಾರ್ಯಗಳು ಎಂಬುದಾಗಿ. ದೇವರು ಮಾಡಿದಂತಹ ಕಾರ್ಯಗಳು ಎಂಬುದಾಗಿ ಇದನ್ನ ನಾವು ಹೇಳಬೇಕು ಜನರ ಮುಂದೆ. ಅದನ್ನು ಬಿಟ್ಟು ನಾವಿವತ್ತು ಏನ್ ಹೇಳ್ತಾ ಇದ್ದೇವೆ? ನನಗೆ ಹೊಟ್ಟೆ ನೋವು ಹೋಯ್ತು, ತಲೆನೋವು ಹೋಯ್ತು, ನನಗೆ ಮಕ್ಕಳಾಯ್ತು, ನನಗೆ ಮದುವೆ ಆಯ್ತು, ನನಗೆ ಕೆಲಸ ಸಿಕ್ತು, ನನಗೆ ವೀಸಾ ಸಿಕ್ತು, ನಾನು ಕೇಳಿದ ಅದು ಸಿಕ್ತು. ನಶಿಸಿ ಹೋಗುವುದನ್ನ ಮಾತ್ರ ಕುರಿತು ಚಿಂತಿಸ್ತಾ ಇದ್ದೇವೆ, ನಶಿಸಿ ಹೋಗುವುದನ್ನ ಮಾತ್ರ ಹೇಳ್ತಾ ಇದ್ದೇವೆ. ನಿನ್ನ ಜೀವಿತದಲ್ಲಿ ರೋಗ ಇವತ್ತು ಬರ್ತದೆ, ನಾಳೆ ನಾಳೆ ಹೋಗ್ತದೆ. ಇವತ್ತು ನಿನಗೆ ಸೌಖ್ಯ ಸಿಗ್ತದೆ, ನಾಳೆ ಮತ್ತೆ ರೋಗ ಬರ್ತದೆ. ಇವತ್ತು ನೀನು ಶ್ರೀವಂತನಾಗ್ಬೋದು, ನಾಳೆ ದರಿದ್ರನಾಗ್ಬೋದು. ನಿನ್ನ ವೀಸಾ ನಿನಗೆ ರಕ್ಷಣೆ ಇಲ್ಲ, ನಿನ್ನ ಹಣಕಾಸು ನಿನಗೆ ರಕ್ಷಣೆ ಇಲ್ಲ, ನಿನಗೆ ಹುಟ್ಟುವ ಮಕ್ಕಳು ರಕ್ಷಣೆ ಇಲ್ಲ, ನಿನಗಿರುವಂತಹ ಆಸ್ತಿ ಅಂತಸ್ತು ನಿನಗೆ ರಕ್ಷಣೆ ಇಲ್ಲ. ನೀನು ನಿನ್ನದು ಎಂದು ಹೇಳಿಕೊಳ್ಳುವುದು ಯಾವುದು ನಿನಗೆ ರಕ್ಷಣೆ ಇಲ್ಲ. ಯಾವ ರೋಗವೂ ನಿನಗೆ ರಕ್ಷಣೆಯನ್ನು ಕೊಡುವುದಿಲ್ಲ. ಸೌಖ್ಯ ರೋಗ ಸೌಖ್ಯದಿಂದ ನಿನಗೆ ರಕ್ಷಣೆ ಇಲ್ಲ. ನಿನ್ನ ದೇವರ ಮುಂದೆ ನಿನ್ನನ್ನು, ನನ್ನ ದೇವರ ಮುಂದೆ ನನ್ನನ್ನು ಪರಿವರ್ತಿಸಿಕೊಂಡು ನಾನು ಕೆಟ್ಟದ್ದನ್ನು ಬಿಟ್ಟು ಬಿಡುವಾಗ ಮಾತ್ರವೇ ರಕ್ಷಣೆ. ಹೌದು, ಅದಕ್ಕಾಗಿಯೇ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ ಅರವತ್ತಾರನೇ ಅಧ್ಯಾಯದಲ್ಲಿ ಹದಿನಾರನೇ ವಚನದಲ್ಲಿ, ಬಂದು ಕೇಳಿರಿ ದೇವನಲ್ಲಿ ಭಯಭಕ್ತಿಯುಳ್ಳವರೇ. ಯಾರು? ಬಂದು ಕೇಳಿರಿ ದೇವನಲ್ಲಿ ಭಯಭಕ್ತಿಯುಳ್ಳವರೇ. ಸುಮ್ಮನೆ ಏನೋ ಪೋಟಾಟಿಕೆಗೆ ಬಂದು ಧ್ಯಾನದಲ್ಲಿ ಹೋಗಿ ಕುತ್ಕೊಂಡು ನಾಲ್ಕು ವಚನ ಕೇಳಿಬಿಟ್ಟು, ಅಥವಾ ಯಾರೋ ಹೇಳಿದ್ರು ಅಂತೇಳಿ ಒಂದು ವಚನನ ಸಾವಿರ ಸಾರಿ ಹೇಳ್ಕೊಂಡು ಹೇಳ್ಕೊಂಡು, ಇಲ್ಲ ಇಲ್ಲ, ದೇವರ ವಾಕ್ಯ ಹೇಳ್ತಾ ಇದೆ, ಬಂದು ಕೇಳಿರಿ ದೇವನಲ್ಲಿ ಭಯಭಕ್ತಿಯುಳ್ಳವರೇ. ದೇವರಲ್ಲಿ ಭಯಭಕ್ತಿ ಇರಬೇಕು. ನಿನ್ನ ಅವಶ್ಯಕತೆಗಾಗಿ ಬರೀ ವಚನಗಳನ್ನ ನೂರು ಸಾರಿ ಐನೂರು ಸಾರಿ ನೀನು ಹೇಳುವುದರಲ್ಲಿ ಅಲ್ಲ, ಅದು ದೇವರಲ್ಲಿ ಭಯಭಕ್ತಿ ಅಲ್ಲ, ಭಯಭಕ್ತಿ ಅಲ್ಲ. ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ ದೇವರ ಮುಂದೆ ನಾನು ಕುಳಿತುಕೊಳ್ಳಬೇಕು. ದೇವರು ಮಾಡಿದಂತಹ ಕಾರ್ಯಗಳನ್ನ ನಾವು ಇತರರಿಗೆ ತಿಳಿಸಬೇಕು. ಕೀರ್ತನೆಗಾರ ಹೇಳ್ತಾನೆ, ನಾನು ದೇವರ ವಾಕ್ಯ ಕಾರ್ಯಗಳನ್ನ ನಾನು ತಿಳಿಸ್ತೇನೆ. ನಾವು ತಿಳಿಸಬೇಕು. ಯಾವುದು ದೇವರ ಕಾರ್ಯ? ನನ್ನ ಜೀವನದ ಬದಲಾವಣೆ, ನನ್ನ ಸ್ವಭಾವಗಳ ಬದಲಾವಣೆ, ನನ್ನ ಚಿಂತನೆಗಳ ಬದಲಾವಣೆ, ನನ್ನ ಮಾತಿನ ಬದಲಾವಣೆ, ನನ್ನ ಕ್ರಿಯೆಗಳ ಬದಲಾವಣೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನೀನು ದೇವರಲ್ಲಿ ಭಯಭಕ್ತಿಯುಳ್ಳವಳಾಗಿ ಕುಳಿತುಕೊಂಡಿದೆಯಾ, ಅಥವಾ ಕೇವಲ ಏನೋ ಮರಳು ಮಾಡುವ ಮನುಷ್ಯನನ್ನು ಮರಳು ಮಾಡುವಂತೆ ನೀನು ಕುಳಿತುಕೊಂಡಿದೆಯಾ ಎಂದು ಚಿಂತಿಸು ನನ್ನ ಸಹೋದರ ಸಹೋದರಿ. ಈ ಬೆಳಗಿನ ಪ್ರತಿಯೊಂದು ಜಾವವು, ಈ ಚಿಂತನೆಯು ನಿನ್ನ ಹೃದಯದಲ್ಲಿ, ಹೃದಯದ ಹಲಿಗೆಯ ಮೇಲೆ ಬರೆಯಲ್ಪಡುವಂತದ್ದಾಗಿದೆ. ನಿನ್ನ ಕೇವಲ ಶಬ್ದದ ಪ್ರಾರ್ಥನೆಗಳು ದೇವರಿಗೆ ಬೇಕಾಗಿಲ್ಲ, ಅಥವಾ ನಿನ್ನ ಶಬ್ದದ ಜಪಸರಗಳು ದೇವರಿಗೆ ಬೇಕಾಗಿಲ್ಲ. ಅದು ಮೆಚ್ಚುಗೆ ದೇವರಿಗೆ ಮೆಚ್ಚುಗೆ ಆಗುವುದಿಲ್ಲ. ನಿನ್ನ ತೃಪ್ತಿಗಾಗಿ ನೀನು ಜಪಸರನ್ನು ತಿರುವಬೇಕು, ಪ್ರಾರ್ಥಿಸಬೇಕು ಅಷ್ಟೇ. ಆದರೆ ದೇವರ ತೃಪ್ತಿಗಾಗಿ ದೇವರನ್ನು ಸಂತೋಷಿಸಬೇಕಾದರೆ ದೇವರಲ್ಲಿ ಭಯಭಕ್ತಿಯುಳ್ಳವಳಾಗಿ ಭಯಭಕ್ತಿಯುಳ್ಳವನಾಗಿರಬೇಕು. ದೇವರಲ್ಲಿ ಭಯಭಕ್ತಿಯುಳ್ಳವಳು ಭಯಭಕ್ತಿಯುಳ್ಳವನು ಎಂಬುದಾದರೆ ಅರ್ಥ ಪಾಪವನ್ನು ಬಿಟ್ಟು ಪಶ್ಚಾತ್ತಾಪದಿಂದ ಪರಿವರ್ತನೆ ಹೊಂದಿ ಜೀವಿಸುವಂಥದ್ದು.
ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿರುವುದು ಎಂಬುದರ ಅರ್ಥ ನಾನು ದೇವರೊಂದಿಗೆ ಜೀವಿಸುವಂಥದ್ದು. ನನ್ನ ಕೆಟ್ಟತನವನ್ನು, ದುಷ್ಟತನವನ್ನು ತೆಗೆದು ದೇವರೊಂದಿಗೆ ಜೀವಿಸುವಂಥದ್ದು ದೇವರಲ್ಲಿ ಭಯಭಕ್ತಿಯುಳ್ಳವನು ಎಂಬುದಾದರೆ, ಪಾಪವನ್ನು ನೋಡಿ ಭಯಪಡುವಂಥದ್ದು ದೇವರಲ್ಲಿ ಭಯಭಕ್ತಿಯುಳ್ಳವನು ಎಂಬುದಾದರೆ ಬೇರಾವುದು ಅಲ್ಲ. ಪ್ರಿಯ ಸಹೋದರನೇ, ಸಹೋದರಿಯೇ, ಜೀವಂತ ನಿಜ ದೇವರ ಸಾನ್ನಿಧ್ಯ ಈ ಬೆಳಗಿನ ಜಾವದಲ್ಲಿ ನಾವಿದ್ದೇವೆ. ನೀ ಚಿಂತಿಸು ನನ್ನ ಸಹೋದರ ಸಹೋದರಿ, ನೀ ಚಿಂತಿಸು ನನ್ನ ಸಹೋದರ ಸಹೋದರಿ, ನಿನ್ನ ಜೀವನವು ಯಾರಿಗಾಗಿ ಆಗಿದೆ? ನೀನು ಯಾವುದನ್ನು ಬಿಟ್ಟು ಬಾಳುತ್ತಾ ಇದ್ದೀಯಾ? ನಿನ್ನ ಕಾರ್ಯಗಳೇನು? ಚಿಂತಿಸು, ಚಿಂತಿಸು, ಚಿಂತಿಸು. ಕೀರ್ತನೆಗಾರ ಅರವತ್ತಾರನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ಹೇಳುತ್ತಾ ಇದ್ದಾನೆ, ಬಂದು ಕೇಳಿರಿ ದೇವನಲ್ಲಿ ಭಯಭಕ್ತಿಯುಳ್ಳವರೇ, ದೇವ ನಿನಗೆ ಮಾಡಿದ ಕಾರ್ಯಗಳ ತಿಳಿಸುವೆ ನಿಮಗೆ. ನಿಮ್ಮ ಜೀವಿತದಲ್ಲಿ ನಿಮ್ಮ ದೇವರೇನು ಕಾರ್ಯಗಳನ್ನು ಮಾಡಿದ್ದಾರೆ ಅದನ್ನ ತಿಳಿಸಿರಿ. ಯಾವುದು? ಪಾಪವನ್ನು ಬಿಟ್ಟಂತ ಕಾರ್ಯಗಳನ್ನ, ಕೆಟ್ಟದನ್ನ ಬಿಟ್ಟಂತಹ ಕಾರ್ಯಗಳನ್ನ, ಪಶ್ಚಾತ್ತಾಪದಿಂದ ಪರಿವರ್ತನೆ ಹೊಂದಿದಂತಹ ಕಾರ್ಯಗಳನ್ನ, ನಿಮ್ಮ ನೋವುಗಳನ್ನ, ರೋಗಗಳನ್ನ, ನಿಮ್ಮ ದುಡ್ಡನ್ನ, ಮದುವೆಯನ್ನ, ಮಕ್ಕಳನ್ನ, ಇದನ್ನೆಲ್ಲ ಅಲ್ಲ. ಇದನ್ನೆಲ್ಲ ನೀವು ಸಾಕ್ಷಿ ಹೇಳಿ ಏನು ಪ್ರಯೋಜನ? ಅದು ಮಣ್ಣು ಪಾಲು. ನನಗೆ ಮದುವೆ ಆಯಿತು, ನನಗೆ ಮಕ್ಕಳಾಯ್ತು, ನನಗೆ ಕೆಲಸ ಸಿಕ್ತು, ನನಗೆ ವೀಸಾ ಸಿಕ್ತು, ನನಗೆ ಅದಾಯ್ತು ಇದಾಯ್ತು, ನಾನು ಅದು ಬೇಡಿಕೊಂಡೆ ಇದು ಬೇಡಿಕೊಂಡೆ, ಇದೆಲ್ಲ ಸಾಕ್ಷಿ. ನಿನ್ನ ನನ್ನ ಜೀವಿತದ ಪರಿವರ್ತನೆಯ ಸಾಕ್ಷಿಯನ್ನ ನಾವು ತಿಳಿಸಬೇಕು. ಕೀರ್ತನೆಗಾರ ಹೇಳುತ್ತಾನೆ ಅರವತ್ತಾರನೇ ಅಧ್ಯಾಯ ಹದಿನಾರನೇ ವಚನ, ಬಂದು ಕೇಳಿರಿ ದೇವನಲ್ಲಿ ಭಯಭಕ್ತಿಯುಳ್ಳವರೇ, ದೇವ ನನಗೆ ಮಾಡಿದ ಕಾರ್ಯಗಳ ತಿಳಿಸುವೆ ನಿಮಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತಾರನೇ ಅಧ್ಯಾಯ ವಾಕ್ಯ ಹದಿನಾರು. ಬಂದು ಕೇಳಿರಿ ದೇವನಲ್ಲಿ ಭಯಭಕ್ತಿ ಉಳ್ಳವರೇ, ದೇವನನಿಗೆ ಮಾಡಿದ ಕಾರ್ಯಗಳು ತಿಳಿಸುವೆ ನಿಮಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ
ಸಲ್ಲಲಿ.
ಕೀರ್ತನೆಗಳು ಅರವತ್ತಾರನೇ ಅಧ್ಯಾಯ ವಾಕ್ಯ ಹದಿನಾರು. ಬಂದು ಕೇಳಿರಿ ದೇವನಲ್ಲಿ ಭಯಭಕ್ತಿಯುಳ್ಳವರೇ, ದೇವನಿಗೆ ದೇವನಿಗೆ ಮಾಡಿದ ಕಾರ್ಯಗಳು ತಿಳಿಸುವೆ ನಿಮಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತಾರನೇ ಅಧ್ಯಾಯ ಹದಿನಾರನೇ ವಾಕ್ಯ. ಬಂದು ಕೇಳಿರಿ ದೇವನಲ್ಲಿ ಭಯಭಕ್ತಿ ಉಳ್ಳವರೇ, ದೇವನಿಗೆ ಮಾಡಿದ ಕಾರ್ಯಗಳ ತಿಳಿಸುವೆ ನಿಮಗೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತಾರನೇ ಅಧ್ಯಾಯ ಹದಿನಾರನೇ ವಾಕ್ಯ. ಬಂದು ಕೇಳಿರಿ ದೇವನಲ್ಲಿ ಭಯಭಕ್ತಿ ಉಳ್ಳವರೇ, ದೇವನನಿಗೆ ಮಾಡಿದ ಕಾರ್ಯಗಳು ತಿಳಿಸುವೆ ನಿಮಗೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತಾರು ಹದಿನಾರನೇ ವಾಕ್ಯ. ಬಂದು ಕೇಳಿರಿ ದೇವನಲ್ಲಿ ಭಯಭಕ್ತಿ ಉಳ್ಳವರೇ, ದೇವ ನನಗೆ ಮಾಡಿದ ಕಾರ್ಯಗಳ ತಿಳಿಸುವೆ ನಿಮಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಕೋಟ್ಯಾನು ಕೋಟಿ ಸ್ತೋತ್ರಗಳು, ಕೋಟ್ಯಾನು ಕೋಟಿ ವಂದನೆಗಳು ಸ್ವಾಮಿ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ವಾಕ್ಯಗಳನ್ನು ಆಲಿಸುತ್ತಾ ಈ ಚಿಂತನೆಯಲ್ಲಿ ಒಳಗಾಗುತ್ತಿರುವಂತಹ ನಿನ್ನ ಮಕ್ಕಳಾಗಿರುವ ನಮ್ಮೆಲ್ಲರ ಮೇಲೆ ಕರುಣೆ ತೋರಿರಿ ರಾಜ. ನಮ್ಮ ದೈನಂದಿನ ಬದುಕಿನಲ್ಲಿ ಸ್ವಾಮಿ, ನೀವು ಕೊಟ್ಟಂತ ಆಶೀರ್ವಾದಕರವಾದಂತಹ ಈ ಜೀವಿತದಲ್ಲಿ ಸ್ವಾಮಿ, ನಾವು ಭಯಭಕ್ತಿಯುಳ್ಳವರಾಗಿರುವಂತೆ ಮಾಡಿರಿ ರಾಜ. ಈ ಲೋಕದ ಜನತೆಯು ಭಯಭಕ್ತಿಯುಳ್ಳವರಾಗಿರುವಂತೆ ಮಾಡಿರಿ ರಾಜ. ಯೇಸುವೇ, ಕರುಣಿಸಿರಿ ಸ್ವಾಮಿ. ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿರಿ. ನಿಮ್ಮ ಪರಿಶುದ್ಧಾತ್ಮರನ್ನು ಕಳುಹಿಸಿರಿ. ಇವರ ಮನಸ್ಸು ಹೃದಯವನ್ನ ಶುದ್ಧೀಕರಿಸಿರಿ ಸ್ವಾಮಿ. ನಿನಗೆ ಮೆಚ್ಚುಗೆ ಆಗುವ ಬಾಳುವಂತಹ ಕೃಪೆಯನ್ನು ಕರುಣಿಸಿರಿ. ಇವರ ಕುಟುಂಬದಲ್ಲಿ ಶಾಂತಿ ಸಮಾಧಾನವನ್ನು ದಯಪಾಲಿಸಿರಿ ಸ್ವಾಮಿ. ಇವರಿಗೆ ಆರೋಗ್ಯವನ್ನು ಕರುಣಿಸಿರಿ. ಹೌದು ಸ್ವಾಮಿ, ದೇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಎತ್ತವರು, ಪತಿ ಪತ್ನಿ ಸ್ವಾಮಿ, ಒಡ ಹುಟ್ಟಿದವರು, ಮಿತ್ರರು ಸ್ವಾಮಿ ಆಶೀರ್ವಾದವನ್ನು ಪಡೆಯಲಿ. ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುತ್ತಿರುವವರು, ಇವರನ್ನು ಹಿಂಸಿಸುವವರು, ಬಾಧಿಸುವವರು, ಇವರನ್ನು ದೂಷಿಸುವವರನ್ನು ಆಶೀರ್ವದಿಸಿರಿ. ಇವರನ್ನು ತಿರಸ್ಕರಿಸುವವರನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರಿಗೆ ಒಳಿತನ್ನು ಮಾಡುವವರನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರ ಜೀವಿತದಲ್ಲಿ ಈ ದಿನ ಮಾಡುವಂತೆಲ್ಲ ಪ್ರಯಾಣ ಕೆಲಸಗಳನ್ನು ಸಫಲಗೊಳಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್,
ಆಮೇನ್.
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 ಆಮೇನ್.